ಎರಡು ಜಾಗಕ್ಕೆ ಕಳಿಸಿದೀವಲ್ಲ, ಕನಕಪುರ ಒಂದು ಕಳಿಸಿದೀವಿ, ಇಲ್ಲಿ ನೆಲಮಂಗಲ ಕುಣಿಗಲ್ ರೋಡ್ ಕಳಿಸಿದೀವಿ. ಶೀಘ್ರದಲ್ಲೇ ಏರ್‌ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವ್ರು ಬರ್ತಾರೆ.
ಇನ್ನೊಂದು ಯಾವುದು ಸರ್?
ಇನ್ನೊಂದು ನೆಲಮಂಗಲ ಟು ಕುಣಿಗಲ್.
ಹಾಯ್ ಸ್ನೇಹಿತರೆ, ಅಂತೂ ಇಂತೂ ಕನಕಪುರಕ್ಕೆ ಎರಡನೇ ವಿಮಾನ ನಿಲ್ದಾಣ ಫಿಕ್ಸ್ ಆಯ್ತಾ? ಹಾಗಾದ್ರೆ ನೋಡಿ, ಈ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಮಾನ್ಯ ಸಚಿವರಾದಂತ MB Patil ಅವರು ಹೇಳಿದ್ದಾರೆ, ಕನಕಪುರಕ್ಕೆ ಆಲ್ಮೋಸ್ಟ್ ಫಿಕ್ಸ್ ಅಂತ. ಅಂದ್ರೆ ಮೂರು ಜಾಗಗಳನ್ನ ಫೈನಲ್ ಮಾಡಿದೆ ಸರ್ಕಾರ. ಅದರಲ್ಲಿ ಸುಮಾರು ಅವರ ಕ್ರೈಟೀರಿಯಾ ಏನಿದೆ, ಈ ಒಂದು ವಿಮಾನ ನಿಲ್ದಾಣ ಕನಕಪುರಕ್ಕೆ ಫಿಕ್ಸ್ ಆಗುತ್ತಾ? ಯಾಕೆ ಅಂತಂದ್ರೆ ನೋಡಿ, 50 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ರೆ ಆಲ್ಮೋಸ್ಟ್ ಈಗ ಕನಕಪುರ 50 ಕಿಲೋಮೀಟರ್ ಅಂದ್ರೆ ಈಗಾಗಲೇ ಇರುವ ನಿಲ್ದಾಣದಿಂದ 50 ಕಿಲೋಮೀಟರ್ ವ್ಯಾಪ್ತಿಗೆ ಬರಬೇಕು ಅಂತ ಮಾನ್ಯ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದಂತ MB Patil ರವರು ಇತ್ತೀಚಿನ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಅವರ ಹೇಳಿಕೆ ಪ್ರಕಾರ ಈ ಒಂದು ಬರ್ತಾ ಇರುವಂತ ಏರ್‌ಪೋರ್ಟ್ ಟೆಕ್ನಿಕಲ್ ಅನಾಲಿಸಿಸ್ ಅನ್ನ ಮಾಡಿದ್ರೆ, ಅಂದ್ರೆ ಕೇಂದ್ರದ ಭೇಟಿ ಕೊಡ್ತಾ ಇದ್ದಾರೆ ಶೀಘ್ರದಲ್ಲೇ. ಆ ಒಂದು ನಾಗರಿಕ ವಿಮಾನಯಾನ ಸಚಿವಾಲಯದ ತಂಡ ಭೇಟಿ ಕೊಟ್ಟು, ಅಂದ್ರೆ ಸ್ನೇಹಿತರೆ, ಆಲ್ರೆಡಿ ಪರಿಶೀಲನೆಗೆ ಆ ಒಂದು ಏನು ಶುಲ್ಕ ಏನಿದೆ, ಸರ್ಕಾರದಿಂದ ಕೊಡಬೇಕಾದಂತ ಶುಲ್ಕವನ್ನು ಕೊಟ್ಟು ಬಹುಶಿಸ್ತೀಯ ತಂಡ ಆಗಮನ ಮಾಡ್ತಾ ಇದ್ದಾರೆ. ಎಲ್ಲಿಗೆ ಅಂದ್ರೆ ಈ ಒಂದು ಮೂರು ಜಾಗಗಳಿಗೂ. ಆದ್ರೆ ಕನಕಪುರ ರಸ್ತೆನೇ ಫಿಕ್ಸ್ ಅಂತ ಆಲ್ಮೋಸ್ಟ್ ಎಲ್ಲ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅಲ್ಲಿ ಇರುವಂತ ಒಂದು ಸ್ಥಳ, ಒಂದು ಸಮತಟ್ಟಾದ ಸ್ಥಳ, 4600 ಎಕರೆ ಜಮೀನು ಅವೈಲಬಿಲಿಟಿ ಇರಬಹುದು. ಅದಕ್ಕೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಶೀಘ್ರದಲ್ಲೇ ಶುರು ಮಾಡ್ತೀವಿ ಅಂತ ಕೂಡ ಸರ್ಕಾರ ಹೇಳಿದೆ. ಅಂದ್ರೆ ನೋಡಿ, ಇನ್ನೊಂದು ಸ್ನೇಹಿತರೆ, ಆಲ್ರೆಡಿ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದೀನಿ ನೋಡಿ ಅದ್ರ ಬಗ್ಗೆ. ಯಾಕೆ ಅಂತಂದ್ರೆ, ಯಾಕೆ ಇದು ಇವಾಗಲೇ ಭೂ ಸ್ವಾಧೀನ ಪ್ರಕ್ರಿಯೆ ಪ್ರಾರಂಭ ಆಗ್ಬೋದು, ಆದ್ರೆ ಗುದ್ದಲಿ ಪೂಜೆ ಅಂತ ಅದು ಶುರುವಾಗೋದು 2031ರ ಮೇಲೇನೆ ಶುರುವಾಗುತ್ತೆ. ಯಾಕೆ ಅಂತ ಅದನ್ನ ಒಂದು ವಿಡಿಯೋದಲ್ಲಿ ನಾನು ಇದೇ ಒಂದು ಚಾನಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಂದ್ರೆ ಎಲ್ಲಾ ರೀತಿಯ ಒಂದು ಅಭಿವೃದ್ಧಿಗೆ, ಅಂದ್ರೆ ಇನ್ವೆಸ್ಟರ್ಸ್ ಏನಿದ್ದಾರೆ, ಅದಾನಿ ಅವ್ರು ಹೇಳ್ತಾ ಇರೋದು, ದೊಡ್ಡ ದೊಡ್ಡ ಸಮೂಹಗಳು ಏನಿದೆ ಇನ್ವೆಸ್ಟರ್, ಆ ಇನ್ವೆಸ್ಟರ್ಗಳೆಲ್ಲ ಅಂಬಾನಿ, ಅದಾನಿ, ಟಾಟಾ ಗ್ರೂಪ್ಸ್, ಯಾವುದೇ ಗ್ರೂಪ್ಸ್ಗಳದ್ದು ಇನ್ವೆಸ್ಟ್ಮೆಂಟ್ ಆಗ್ಬೇಕು ಅಂದ್ರೆ ಆ ಏರ್‌ಪೋರ್ಟ್ ಏನಿದೆ ತುಂಬಾ ಹತ್ತಿರದಲ್ಲಿ ಇರ್ಬೇಕು. ತುಂಬಾ ದೂರದಲ್ಲಿ ಕರ್ನಾಟಕದಲ್ಲಿ ಯಾವುದೋ ಒಂದು ಭಾಗಕ್ಕೆ ಹಾಕೋದಲ್ಲ, ಅದು ಈಗಿರೋ ಒಂದು ಇಂಟರ್ನ್ಯಾಷನಲ್ ಏರ್‌ಪೋರ್ಟ್ ಇಂದ ತುಂಬಾ ಹತ್ತಿರದಲ್ಲೇ ಇರ್ಬೇಕು ಅನ್ನೋದು ಈಗಿನ ಒಂದು ಸರ್ಕಾರದ ವಾದ. ಅದು ಟೆಕ್ನಿಕಲ್ ಆಗಿ ಸರಿ ಇರ್ಬೋದು, ಅದು ರಾಜಕೀಯವಾಗಿ ಡಿಫ್ರೆಂಟ್ ಅನ್ಸ್ಬೋದು ಕೆಲವು ಸಚಿವರು ಕೆಲವು ರೀತಿ ಹೇಳಿಕೆ ಕೊಟ್ಟಾಗ. ಅದನ್ನ ದಯವಿಟ್ಟು ಗಮನಿಸಬಾರ್ದು. ಯಾಕೆಂದ್ರೆ ನಾವ್ ಏನೇ ಹೇಳಿದ್ರು ಕೊನೆಗೆ ಕೇಂದ್ರದ ತಂಡ ಭೇಟಿ ಕೊಟ್ಟು ಅದನ್ನ ಪರಿಶೀಲನೆ ಮಾಡುತ್ತೆ.
50 ಕಿಲೋಮೀಟರ್ ರೇಡಿಯಸ್ನಾಗ ಇರಬೇಕು, ಅಲ್ಲಿ ಜನ ಬರಬೇಕು. ಆವಾಗ ಬಂದು ನಿಮ್ಗೆ ಇನ್ವೆಸ್ಟ್ ಯಾರು ಟಾಟಾ ಇರ್ಬೋದು, ಬಾಯಲ್ ಇರ್ಬೋದು, ಅಂಬಾನಿ ಇರ್ಬೋದು, ಯಾರು
ಅಂದ್ರೆ ಇದೊಂದು ಏನ್ ಹೇಳ್ತೀರಾ, ಈ ದಕ್ಷಿಣ ಭಾರತದಲ್ಲೇ ಇದೊಂದು ಈ ಒಂದು ಬೆಂಗಳೂರು ನಿಯರ್ ಬರ್ತಾ ಇರೋದ್ರಿಂದ ಇದೊಂದು ರೀತಿಯ ದೊಡ್ಡ ಸುದ್ದಿ. ಯಾಕೆಂದ್ರೆ ಒಂದು ಏರ್‌ಪೋರ್ಟ್ ಅಂತ ಆದ್ರೆ ಅಲ್ಲಿನ ಸ್ಥಳ ಏನಾಗ್ಬೋದು, ಸ್ಥಳದ ವ್ಯಾಲ್ಯೂ ಏನಾಗ್ಬೋದು, ಅಲ್ಲಿನ ಉದ್ಯೋಗಾವಕಾಶಗಳಿರ್ಬೋದು, ಎಲ್ಲ ರೀತಿಯ ಪರಿಗಣನೆ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕೆಂದ್ರೆ ನೋಡಿ, ಆ ಒಂದು ಈಗ ಆಲ್ರೆಡಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಒಂದ್ ಕಡೆ ಈ ಒಂದು ನಗರ ಯೋಜನೆಗಳನ್ನ ಮಾಡ್ತಾ ಇದೆ. ಈ ರೀತಿಯ ಒಂದು ಈಗ ಆಲ್ರೆಡಿ ಇರುವಂತ ಈ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಕನಕಪುರ ಈ Bidadi ಇಂಡಸ್ಟ್ರಿಯಲ್ ಏರಿಯಾ ಕಡೆ ಈ ತುಂಬಾ ಮೆಟ್ರೋ ಯೋಜನೆ ಕೂಡ ಇದೆ. ಇವೆಲ್ಲವನ್ನು ಗಮನಿಸಿದ್ರೆ ಸ್ನೇಹಿತರೆ, ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯ ಸ್ಥಳಗಳಿಗೆ ಅಂದ್ರೆ ಅಲ್ಲಿರುವಂತ ಜಮೀನುಗಳಿಗೆ ವ್ಯಾಲ್ಯೂಯೇಷನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮುಂದೆ ಫ್ಯೂಚರ್ ಇದೆ ಅಂತ ನಾವು ಪ್ರೆಡಿಕ್ಷನ್ ಮಾಡ್ಬೋದು. ಸ್ನೇಹಿತರೆ, ಏನೇ ಇರಲಿ, ಒಂದು ಏರ್‌ಪೋರ್ಟ್ ಆಗೋದು ಮತ್ತು ಅದರಿಂದ ಆಗುವಂತ ಅನುಕೂಲಗಳು ತುಂಬಾ ಇರ್ಬೋದು. ಅದನ್ನ ಗಮನಿಸಿದಾಗ ಒಂದು ರೀತಿಯ ಆ ಒಂದು ಪ್ರದೇಶ ಅಭಿವೃದ್ಧಿ ಏನಾಗುತ್ತೆ, ತುಂಬಾ ಚೇಂಜಸ್ ಆಗುತ್ತೆ. ಇದನ್ನ ಗಮನದಲ್ಲಿಟ್ಕೊಂಡು ಮುಂದಿನ ಎಲ್ಲಾ ಅಪ್ಡೇಟ್ಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ಸರ್ಕಾರದ ಆದೇಶಗಳೇನೇ ಇರ್ಬೋದು ಅಥವಾ ಯಾವುದೇ ರೀತಿಯ ಯೋಜನೆಗಳನ್ನ ಕೈಗೊಂಡಾಗ ನಾನು ನಿಮ್ಮ ಒಂದು ಗಮನಕ್ಕೆ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಇದೊಂದು ರೀತಿಯ ಏನ್ ಹೇಳ್ತೀರಾ, ಮುಂದೆ ಬರುವಂತ ಯೋಜನೆ, ಈ ಭೂಸ್ವಾಧೀನ ಪ್ರಕ್ರಿಯೆ ಏನೇನಾಗುತ್ತೆ ಅನ್ನೋದನ್ನ ಕೂಡ ನಿಮ್ ಗಮನಕ್ಕೆ ತರ್ತೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಹೊಸ ಯೋಜನೆಗಳನ್ನ, ಸರ್ಕಾರದ ಯಾವುದೇ ರೀತಿಯ ಯೋಜನೆಗಳನ್ನ ನಿಮ್ಮ ಮುಂದೆ ಗಮನಕ್ಕೆ ತರ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ. ಯಾವುದೇ ಒಂದು ರೀತಿಯ ರಾಜಕೀಯವಾಗಿ ಇದನ್ನ ನಾನು ಪ್ರತಿಬಿಂಬಿಸ್ತಾ ಇಲ್ಲ. ಸೊ ಇದು ಒಂದು ಟೆಕ್ನಿಕಲ್ ಅನಾಲಿಸಿಸ್ ಅಷ್ಟೇ. ಇದೊಂದು ಕನಕಪುರಕ್ಕೆ ಬರುತ್ತೆ ಅನ್ನೋದು ಮ್ಯಾಕ್ಸಿಮಮ್ ಫಿಕ್ಸ್ ಆಗಿದೆ ಅಂತ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ಪ್ರಾಂತೀಯವಾಗಿ ಯಾವುದೇ ರೀತಿಯ ಪರವಿರೋಧಗಳು ಇಲ್ಲದೆ ಎಲ್ಲರೂ ಕೂಡ ಈ ಒಂದು ಯೋಜನೆಯನ್ನ ಸ್ವಾಗತಿಸೋಣ. Thank you.